ದೇಶದ ಪ್ರಮುಖ ಆರೋಗ್ಯ ಸರಪಳಿಗಳಲ್ಲಿ ಒಂದಾದ ಕಾವೇರಿ ಆಸ್ಪತ್ರೆಗಳು ಕಾವೇರಿ ಇನ್ಸ್ಟಿಟ್ಯೂಟ್ ಆಫ್ ಬೋನ್ ಅಂಡ್ ಜಾಯಿಂಟ್ಸ್ನ ಸ್ಟೇಬಲ್ಗಳಿಂದ ಸುಧಾರಿತ ಉಪವಿಶೇಷವಾದ ಕ್ರೀಡಾ ಗಾಯಕ್ಕಾಗಿ ಕಾವೇರಿ ಸೆಂಟರ್ ಅನ್ನು ಪ್ರಾರಂಭಿಸಿದೆ. ಆಸ್ಪತ್ರೆಯು ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಿನ ಸೌಲಭ್ಯದಲ್ಲಿರುವ ಕೇಂದ್ರವು ಬಹುಶಿಸ್ತೀಯ ತಂಡದ ಪರಿಣಿತಿಯನ್ನು ಬಳಸಿಕೊಂಡು ಕ್ರೀಡಾ ಸಂಬಂಧಿತ ಗಾಯಗಳ ರೋಗನಿರ್ಣಯ, ಚಿಕಿತ್ಸೆ ಮತ್ತು ಪುನರ್ವಸತಿಗಾಗಿ ಸಮಗ್ರ ಸೇವೆಗಳನ್ನು ನೀಡಲು ಸಮರ್ಪಿಸಲಾಗಿದೆ. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿದ್ದ ಖ್ಯಾತ ಸ್ಕ್ವಾಷ್ ಆಟಗಾರ್ತಿ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕುಮಾರಿ ಜೋಶ್ನಾ ಚಿನ್ನಪ್ಪ ಅವರು ಕೇಂದ್ರವನ್ನು ಉದ್ಘಾಟಿಸಿದರು. ಈ ಕೇಂದ್ರವು ಅಥ್ಲೆಟಿಕ್ಗಳು ತಮ್ಮ ಗಾಯದ ಚೇತರಿಕೆಯಿಂದ ಗರಿಷ್ಠ ಕಾರ್ಯಕ್ಷಮತೆಗೆ ಮರಳಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಅಥ್ಲೆಟಿಕ್ ಜರ್ನಿಗೆ ರೆಕ್ಕೆಗಳನ್ನು ನೀಡುವುದು ಎಂಬ ಥೀಮ್ನೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಕಾವೇರಿ ಆಸ್ಪತ್ರೆಗಳು ಅದರ ಬಹುಶಿಸ್ತೀಯ ವಿಧಾನ ಮತ್ತು ಸುಧಾರಿತ ಚಿಕಿತ್ಸಾ ಆಯ್ಕೆಗಳೊಂದಿಗೆ ತನ್ನ ಪ್ರತಿಸ್ಪರ್ಧಿಗಳಿಂದ ಎದ್ದು ಕಾಣಲು ಬಯಸುತ್ತವೆ. ಕ್ರೀಡಾ ವೈದ್ಯರು, ಮೂಳೆ ಶಸ್ತ್ರಚಿಕಿತ್ಸಕರು, ಕ್ರೀಡಾ ರೇಡಿಯೋಲಾಜಿಸ್ಟ್ಗಳು, ಫಿಸಿಯೋಥೆರಪಿಸ್ಟ್ಗಳು ಮತ್ತು ಸಹಾಯಕ ಸಿಬ್ಬಂದಿಗಳ ತಂಡವು ನೀಡುವ ಸಮಗ್ರ ಆರೈಕೆಯೊಂದಿಗೆ Kauvery Centre for Sports Injuries ಕೇವಲ ಬೆಂಗಳೂರಿನಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಕ್ರೀಡಾ ತಾರೆಗಳಿಗೆ ಗೋ ಟು ಸೆಂಟರ್ ಆಗುವ ಗುರಿಯನ್ನು ಹೊಂದಿದೆ. ಆಸ್ಪತ್ರೆಯಲ್ಲಿ ಕ್ರೀಡಾ ಗಾಯಗಳಿಗೆ ಚಿಕಿತ್ಸೆ ನೀಡುವ ಪರಿಣಿತರಾದ ಡಾಕ್ಟರ್ ಪಿಸಿ ಜಗದೀಶ್, ಶ್ರೀಮತಿ ಜ್ಯೋತ್ಸ್ನಾ ಚಿನ್ನಪ್ಪ ಅವರ ಇತ್ತೀಚಿನ ಎಸಿಎಲ್ ಕಣ್ಣಿನ ಗಾಯ ಸೇರಿದಂತೆ ಅನೇಕ ಅಥ್ಲೆಟಿಕ್ ಗಾಯಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು.
Either the squash or the this thing, they use the leg. ಆ ಒಂದು ಮಂಡಿನ ಏನು ಮಾಡ್ತಾರೆ, ಜಂಪ್ ಮಾಡಿ ಅದನ್ನ ಹೆಗ್ರ್ತಾರೆ, ಎಗರ್ತಾರೆ. ಎಗ್ರದಾಗ ಏನಾಗುತ್ತೆ ಅಂದರೆ ಮಂಡಿ ಚಿಪ್ಪಲ್ಲಿ ಬೇಸ್ಗೆ ಪ್ರಾಬ್ಲಮ್ ಬರುತ್ತೆ, ಕಾರ್ಟ್ಲೇಜ್ ವೇರ್ ಔಟ್ ಆಗುತ್ತೆ. ಈ ಕಾರ್ಟ್ಲೇಜ್ ವೇರ್ ಔಟ್ ಆದಾಗ ಅದರ ಎಕ್ಸ್ಕ್ರೂಷಿಯೇಟಿಂಗ್ ಪೇನ್ ಅದರ ಅನುಭವಿಸೋರಿಗೆ ಗೊತ್ತಾಗುತ್ತೆ. ಯಾಕಂದರೆ ಮೆಟ್ಲು ಹತ್ತಕ್ಕಾಗಲ್ಲ, ಕೂರಕ್ಕಾಗೋದಿಲ್ಲ. ಈ ಒಂದು ನೋವು ತಡ್ಕೊಳ್ಳೋದಕ್ಕೆ ಮೆಡಿಸನ್ ತೊಗೊಂಡ್ರು ಕಡಿಮೆ ಆಗೋದಿಲ್ಲ, ಕಾರ್ಟ್ಲೇಜ್ ಮೆಡಿಸನ್ ತೊಗೊಂಡ್ರು ಕಡಿಮೆ ಆಗೋದಿಲ್ಲ. ಬಟ್ ಕೆಲವು ಸಲ ಸರ್ಜರಿ ಬೇಕಾಗುತ್ತೆ. ಆ ಸರ್ಜರಿಗೆ ನಾವು ಸ್ಟೆಮ್ ಸೆಲ್ ಅಂತ ಹೇಳ್ತೀವಿ. ಆ ಸ್ಟೆಮ್ ಸೆಲ್ನ ನಾನು ಆಲ್ರೆಡಿ 2016ರಲ್ಲಿ ಅವಾಗ ಮಾಡಿದ್ವಿ. ಇವಾಗ ನಾವು ಸ್ಟೆಮ್ ಸೆಲ್ ಅಂತ ಏನು ಹೇಳ್ತೀವಿ ಅಂತಂದರೆ ಕಾಮನ್ ವರ್ಡ್ ಅದು. ನಾವು ಒಳಗಡೆ ನಮ್ಮ ಬಾಡಿಯಲ್ಲಿ ತೆಗೆದ್ಬಿಟ್ಟು ಅದನ್ನು ಫಿಲ್ಟರ್ ಮಾಡಿ ಅದಕ್ಕೊಂದು ಆರ್ಟಿಫಿಷಿಯಲ್ ಒಂದು ಜೆಲ್ ಹಾಕಿ ಅದನ್ನು ಕೂರಿಸ್ತೀವಿ. ಸೊ ಕೂರಿಸಿದಾಗ ಆ ಕಾರ್ಟ್ಲೇಜ್ ಕವರ್ ಆಗುತ್ತೆ, ಕವರ್ ಆಗಿ ಅದು ನಾರ್ಮಲ್ ಆ್ಯಕ್ಟಿವಿಟೀಸ್ ಬರುತ್ತೆ.
Happy that I'm a lot better now, healthy, fitter, and looking forward to playing again. Yeah, I started playing when I was about nine years old, and I knew from a very young age that I was going to be a professional squash player playing for India. That was always my dream to win medals. And so I had a pretty nice junior career with not too many hassles. But when I was about 22, 23, I was playing in the US, and I had a massive injury on court where I fell to the ground and I was in a lot of pain, and I didn't know what it was. But when I flew back to India, I had met Dr. Jagdish, and he saw my report after my MRI and said that I torn my ACL.
And I would be out of the game for almost a year. And at that point, I didn't believe it. It was pretty heartbreaking to hear that because I was just getting into the groove of playing in the professional tour, working up the rankings, and just settling myself on tour. And he did my surgery, and a few days after, when he came to visit me in the room, he said, "I can't believe you're India's <laughs> number one squash player." And <laughs> I said, "Why?" He said, "You have no muscles in your leg." <laughs> And honestly, when he told me that, I made it my mission that when I was going into rehab, that I was going to come back to him as a top player with muscles. <laughs> And honestly, that was really my driving force, where I realized how important my rehab was going to be if I was going to come back on tour.